Hi friends, welcome to my channel. Lakshmi Nivasa ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ <clears throat> ಜೈಲಿನಲ್ಲಿರೋ ಕೈದಿಗಳಿಗೆಲ್ಲ ರಸ್ತೆ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿ ಕರ್ಕೊಂಡು ಬಂದಿರ್ತಾರೆ. ಹಾಗೆ ವೆಂಕಿ ಸಹಿತ ಈ ಕಡೆ ರಸ್ತೆಯಲ್ಲಿ ಬಂದು ಎಲ್ಲ ಕಸ ಎಲ್ಲ ಗುಡಿಸ್ತಾ ಇರ್ತಾನೆ. ಅದೇ ಬೀದಿಲಿ ಚೆಲುವಿ ಹೂವು ಮಾರಕ್ಕೆ ಬರ್ತಾ ಇರ್ತಾಳೆ. ಆಗ ಪೊಲೀಸ್ನವ್ರನ್ನ ನೋಡಿ ವೆಂಕಿ ಬಗ್ಗೆ ಏನಾದರೂ ಗೊತ್ತಾಗಿದೆಯಾ ವಿಚಾರಿಸೋಣ ಅಂತ ಹೇಳಿ ಪೊಲೀಸರನ್ನ ಮಾತಾಡಿಸ್ತಾ ನಿಂತಿರ್ತಾಳೆ. ಆಗ ಅವರು ಮಾತಾಡ್ತಾ ಇರ್ತಾರೆ. ಹಾಗೆ ಸಡನ್ನಾಗಿ ನೋಡಿದಾಗ ವೆಂಕಿ ಹಿಂದೆಯಿಂದ ಹೋಗೋದು ಕಾಣುತ್ತೆ. ಇದು ನಿಜವಾಗ್ಲೂ ವೆಂಕಿನ? ವೆಂಕಿ ಹಾಗಾದರೆ ಅವ್ರು ಹೇಳ್ದಂಗೆ ಅರೆಸ್ಟ್ ಆಗಿದ್ದಾರಾ? ವೆಂಕಿ ಜೈಲಿನಲ್ಲಿರೋ ವಿಚಾರ ಗೊತ್ತಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಆದರೆ ಅವನನ್ನು ನೋಡಿ ಹಾಗೆ ಶಾಕಾಗಿ ಅಂತೂ ನಿಲ್ತಾಳೆ. ಇದರಿಂದ ಗೊತ್ತಾಗತ್ತಾ ಹೇಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.